ಆತ್ಮೀಯರೇ, SANDALWOOD DUNIYA PLUS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. Krishnam Pranayam Sakhi golden star Ganesh, Sharanya Shetty, Shashikumar, Sadhu Kokila, Rangayana Raghu, Kuri Pratap, Premagowda, Rajuveni, Ramakrishna, Shruti ಸೇರಿದಂತೆ ಜಬರ್ದಸ್ತ್ ಆದ ಸ್ಟಾರ್ ಕ್ಯಾಸ್ಟ್ ಇರುವ ಕೃಷ್ಣಂ ಪ್ರಣಯಂ ಸಖಿ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡುತ್ತದೆ. ಈ ಸಿನಿಮಾದ ಸಾಂಗ್ಸ್ಗಳು ನೆಕ್ಸ್ಟ್ ಲೆವೆಲ್ಗೆ ಹಿಟ್ ಆಗಿದೆ. ಬ್ಲಾಕ್ ಬಸ್ಟರ್ ಹಿಟ್ ಆಗಿ ಹೊರ ಹೊಮ್ಮುತ್ತದೆ ಕೃಷ್ಣ ಪ್ರಣಯಂ ಸಖಿ ಸಿನಿಮಾದ ಸಾಂಗ್ಸ್. Dwapara datutha ನಿನ್ನನೇ ನೋಡಲು ಬಂದ ರಾಧಿಕೆ, ಜೇನ ದನಿಯೋಳೆ, ಚಿನ್ನಮ್ಮ ಚಿನ್ನಮ್ಮ, ಹೇ ಗಗನವೇ, my marriage is fixed, I am ready to take the risk ಎಂಬ ಸಾಂಗ್ಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡನ್ನು ಸೃಷ್ಟಿಸಿ ಯೂಟ್ಯೂಬ್ನಲ್ಲಿ ಹೊಸ ಸಂಚಲನ ಸೃಷ್ಟಿಸಿದೆ. ಬಾಕ್ಸ್ ಆಫೀಸ್ನಲ್ಲೂ ಕಮಾಲ್ ಮಾಡುತ್ತದೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಕೃಷ್ಣ ಪ್ರಣಯಂ ಸಖಿ ಸಿನಿಮಾ. ಕೃಷ್ಣ ಪ್ರಣಯಂ ಸಖಿ ಸಿನಿಮಾದ ಮೇಕಿಂಗ್ನ ರೋಚಕ ಅಪ್ಡೇಟನ್ನು ನಿಮ್ಮ ಮುಂದೆ SANDALWOOD DUNIYA PLUS YouTube ಚಾನಲ್ನಲ್ಲಿ ಪ್ರಸ್ತುತಪಡಿಸುತ್ತಿದ್ದೇವೆ. ಬಹಳಷ್ಟು ರೋಚಕವಾಗಿದೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಕೃಷ್ಣ ಪ್ರಣಯಂ ಸಖಿ ಸಿನಿಮಾದಲ್ಲಿ ಒಂದು ವಿಶಿಷ್ಟವಾದ ಸೀನನ್ನು ಡಿಲೀಟ್ ಮಾಡಲಾಗಿದೆ ಅಂತೆ. ಹಲವು ಸೀನ್ಗಳನ್ನು ಡಿಲೀಟ್ ಮಾಡಲಾಗಿದೆ ಅಂತೆ. ಅದರ ನಿರ್ದಿಷ್ಟ ದೃಶ್ಯವೊಂದಕ್ಕೆ ಎಡಿಟ್ ಮಾಡಿ ಕಟ್ ಮಾಡಿರೋದ್ರಿಂದ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಅಕ್ಷರ ಸಹ ಕಣ್ಣೀರಾಕಿದ್ದಾರಂತೆ. ಬಿಡುಗಡೆಯಾಗಿ 8ನೇ ದಿನವೂ ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡಿ ಎಲ್ಲ ಕಡೆ PVR multiplex ಥಿಯೇಟರ್ಗಳಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣುತ್ತದೆ ಕೃಷ್ಣ ಪ್ರಣಯಂ ಸಖಿ. ಇದೇ ಸಂದರ್ಭದಲ್ಲಿ ಸಕ್ಸಸ್ ಸಂದರ್ಭದಲ್ಲಿ ಗಣೇಶ್ ಅವರು ಸಿನಿಮಾಕ್ಕೆ ಸಂಬಂಧಪಟ್ಟ ಆಸಕ್ತಿದಾಯಕ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕೃಷ್ಣ ಪ್ರಣಯಂ ಸಖಿ ಸಿನಿಮಾದ ದೃಶ್ಯವೊಂದರಲ್ಲಿ ಬಿಡುಗಡೆಗೆ ಮುನ್ನ ಸಿನಿಮಾದ ಎಡಿಟಿಂಗ್ನಲ್ಲಿ ಒಂದು ಅದ್ಭುತವಾದ ಸನ್ನಿವೇಶ ಡಿಲೀಟ್ ಆಗಿದೆಯಂತೆ. ಯಾವುದು ಆ ಸನ್ನಿವೇಶ, ಆ ದೃಶ್ಯ ಯಾಕೆ ಡಿಲೀಟ್ ಆಯಿತು, ಅದರಲ್ಲಿ ಏನಾದ್ರು ಅಸಭ್ಯವಾದ ಇತ್ತ, ನೋಡಬಾರದ ವಿಷಯವಿತ್ತೆ ಎಂಬ ಪ್ರಶ್ನೆ ಎಲ್ಲರಲ್ಲೂ ಮೂಡುತ್ತದೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಮೂವಿಗಳು ಯಾವತ್ತಿಗೂ ಫ್ಯಾಮಿಲಿ ಆಡಿಯನ್ಸ್ಗೆ ಮೀಸಲಿರುತ್ತದೆ. ಹಾಗಾದರೆ ಕೃಷ್ಣಂ ಪ್ರಣಯಂ ಸಖಿ ಸಿನಿಮಾದಲ್ಲಿ ಡಿಲೀಟ್ ಆದ ದೃಶ್ಯ ಯಾವುದು ಗೊತ್ತಾ? ಸದಾ ನಗು ನಗುತ್ತಾ ಇರುವುದು ಗಣೇಶ್ ರವರ ಅಭ್ಯಾಸ. ಎಷ್ಟು ಬೇಕೋ ಅಷ್ಟೇ ನಗ್ತಾರೆ, ವಾರಕ್ಕೊಮ್ಮೆ ಮಾತ್ರ ಹಾಕ್ತೀನಿ ಅಂತ ಹೇಳಿದ್ದಾರೆ ಗಣೇಶ್. ಬಿಂದಾಸ್ ಆಗಿ ಇಂಟರ್ವ್ಯೂನಲ್ಲಿ ಮಾತನಾಡಿದ ಗೋಲ್ಡನ್ ಸ್ಟಾರ್ ಗಣೇಶ್ ರವರು ವಾರಕ್ಕೊಮ್ಮೆ ಅಷ್ಟೇ ಡ್ರಿಂಕ್ಸ್ ಮಾಡೋದಂತೆ. ನಾನು ನವ ತರುಣನಂತೆ ಇರಲು ಹ್ಯಾಪಿನೆಸ್ ಖುಷಿಯೇ ಕಾರಣ, ಅದು ಬಿಟ್ಟು ಏನೂ ಇಲ್ಲ. ಇನ್ನೊಬ್ಬರ ಸಿನಿಮಾ ಹಿಟ್ಟಾದರೂ ಖುಷಿ ಪಡ್ತೀನಿ, ಕರೆಕ್ಟ್ ಟೈಮ್ಗೆ ನಿದ್ದೆ ಮಾಡ್ತೀನಿ, ಬೆಳಗ್ಗೆ ಬೇಗ ಏಳ್ತೀನಿ, ಪಾಸಿಟಿವ್ ಇರ್ತೀನಿ, ವಾರಕ್ಕೆ ಒಮ್ಮೆ ಮಾತ್ರ ಕುಡಿತೀನಿ, ಅದರಿಂದ ನಾನು ಸ್ಮಾರ್ಟ್ ಆಗಿದ್ದೀನಿ ಎಂದ ಹಾಸ್ಯವನ್ನು ಸಿಡಿಸಿದ್ದಾರೆ ಗೋಲ್ಡನ್ ಸ್ಟಾರ್ ಗಣೇಶ್. ಕೃಷ್ಣ ಪ್ರಣಯಂ ಸಖಿ ಸಿನಿಮಾದಲ್ಲಿ ಒಂದು ದೃಶ್ಯ ಡಿಲೀಟ್ ಮಾಡಲಾಗಿದೆಯಂತೆ. ಆಸ್ಪತ್ರೆ ಮೇಲೆ ಬೆಡ್ ಮೇಲೆ ಮಲಗಿದ್ದ ದೃಶ್ಯದಲ್ಲಿ ನಾನು ಇಷ್ಟು ಕಣ್ಣೀರು ಸುರಿಸುವ ದೃಶ್ಯವಿತ್ತು, ಯದ್ವಾ ತದ್ವಾ ಹತ್ತಿದ್ರಂತೆ. ಇಷ್ಟೊಂದು ಕಣ್ಣೀರು ಸುರಿಸಿದ್ರೆ ಆಗೋಲ್ಲ, ಅಂದುಕೊಂಡೆವು. ನಮ್ಮ ಮನಸ್ಸಲ್ಲಿ ಇದ್ದದ್ದು ಅಷ್ಟೇ. ಎಮೋಷನಲ್ ಕ್ಯಾರೆಕ್ಟರ್ ಇದ್ದ ಕಾರಣ ನಾನು ತುಸು ಸ್ವಲ್ಪ ಜಾಸ್ತಿ ಅತ್ತು ಬಿಟ್ಟೆ, ಡ್ರಾಮಾ ಆಗುತ್ತೆ ಅಂತ ಇಲ್ಲಿ ಎಡಿಟ್ ಮಾಡಿದ್ದಾರಂತೆ. ಕೊರೋನಾ ಬಂದ ಬಳಿಕ ಎಲ್ಲರೂ ದುಃಖದಲ್ಲಿದ್ದಾರೆ. ಎಲ್ಲರೂ ಬೇರೆ ಬೇರೆ ಕಾರಣದಿಂದ ದುಃಖದಲ್ಲಿರ್ತಾರೆ. ಮನೆಯಲ್ಲೂ ಕೆಲಸದ ಒತ್ತಡದಲ್ಲೂ ದುಃಖ ಬರುವಂಥ ಘಟನೆಗಳು ನಡೆಯುತ್ತವೆ. ಹಾಗಾಗಿ ಕಣ್ಣೀರು ಸುರಿಸುವ ಸನ್ನಿವೇಶಕ್ಕೆ ಎಡಿಟಿಂಗ್ ಮಾಡಿ ಡಿಲೀಟ್ ಮಾಡಿದ್ದಾರಂತೆ director and editor. Krishnam Pranayam Sakhi box ಆಫೀಸ್ನಲ್ಲಿ ಕಮಾಲ್ ಮಾಡುತ್ತದೆ. ಬಿಡುಗಡೆಯಾದ ಒಂದನೇ ದಿನಕ್ಕೆ ಕರ್ನಾಟಕ ರಾಜ್ಯಾದ್ಯಂತ ಫಸ್ಟ್ ಡೇ 9 ಕೋಟಿ ರೂಪಾಯಿಗಳ ಗ್ರಾಸ್ ಕಲೆಕ್ಷನ್ ಮಾಡಿತು. ಬಿಡುಗಡೆಯಾದ ಕೇವಲ 3 ದಿನಕ್ಕೆ 27 ಕೋಟಿ ರೂಪಾಯಿಗಳ ಗ್ರಾಸ್ ಕಲೆಕ್ಷನ್ ಮಾಡಿತು ಕೃಷ್ಣ ಪ್ರಣಯಂ ಸಖಿ ಸಿನಿಮಾ. SANDALWOODನ ಎಲ್ಲ ಸಿನಿಮಾಗಳ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ, exclusive day to day box office collection ಡೀಟೇಲ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ SANDALWOOD DUNIYA PLUSಗೆ subscribe ಆಗಿ. Latest and wonderful updates Kannada film industry tele CST subscribe to YouTube channels. ಆತ್ಮೀಯರೇ, SANDALWOOD DUNIYA PLUS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. Krishnam Pranayam Sakhi golden star Ganesh, Sharanya Shetty, Shashikumar, Sadhu Kokila, Rangayana Raghu, Kuri Pratap, Premagowda, Rajuveni, Ramakrishna, Shruti ಸೇರಿದಂತೆ ಜಬರ್ದಸ್ತ್ ಆದ ಸ್ಟಾರ್ ಕ್ಯಾಸ್ಟ್ ಇರುವ.